ಎಲ್ರಿಗೂ ನಮಸ್ಕಾರ, ಶುಭೋದಯ. ನಮ್ಮೆಲ್ಲರಲ್ಲೂ ವಿಶೇಷವಾದ ಸಾಮರ್ಥ್ಯ ಇದೆ. ಅಂದ್ಕೊಂಡಿದ್ದನ್ನೆಲ್ಲ ಮಾಡುವ ದಕ್ಷತೆ, ಕ್ಷಮತೆ ಎರಡೂ ಇದೆ. ಹೀಗಿದ್ದು ಬಹುತೇಕರು ಯಾಕೆ ಸೋಲಿನ ದವಡೆಗೆ ಸಿಲುಕ್ತಾರೆ? ಈ ಪ್ರಶ್ನೆಗೆ ಉತ್ತರ ಬಹಳ ಸರಳ. ಏನ್ ಗೊತ್ತಾ? ದೂರದರ್ಶಿತ್ವದ ಕೊರತೆ. ಮುಂಬರುವ ಸಮಸ್ಯೆಗಳನ್ನ ನಾವು ಇವತ್ತು ಮನಗಾಣದೆ ಹೋದ್ರೆ ಸೋಲು ಕಟ್ಟಿಟ್ಟ ಬುತ್ತಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ನಮಸ್ಕಾರ, ಶುಭೋದಯ. ನಾವು ನಂಬಿದ ತತ್ವ, ಸಿದ್ಧಾಂತ, ವ್ಯಕ್ತಿಗಳು ಮತ್ತು ಅದೃಷ್ಟ ಯಾವುದು ಕೂಡ ಕೈ ಕೊಡೋ ಚಾನ್ಸಸ್ ಇದ್ದೇ ಇರುತ್ತೆ. ಆದ್ರೆ ಪರಿಶ್ರಮ ಯಾವತ್ತೂ ನಮ್ ಕೈ ಬಿಡೋದಿಲ್ಲ. ಹಾಗಾಗಿ ಪರಿಶ್ರಮ ವಹಿಸಿ ನಮಗನ್ಸಿದ್ದನ್ನ ಮಾಡ್ತಾ ಹೋಗ್ತಾ ಇರ್ಬೇಕಾಗುತ್ತೆ. ನಿಮ್ಗೆಲ್ಲ ನೆನಪಿರ್ಲಿ, ಅಸಾಧ್ಯವಾದದ್ದು ಅನ್ನೋದನ್ನ ಕೂಡ ಸಾಧ್ಯ ಆಗ್ಸೋದು ಪರಿಶ್ರಮ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ನಮಸ್ಕಾರ, ಶುಭೋದಯ. ನಿಮ್ಗೆ ಯಾವ್ದಾರ ಕೆಲಸನ ಅತ್ಯಂತ ಬೇಗ ವೇಗವಾಗಿ ಮಾಡೋದು ಮುಗಿಸ್ಬೇಕು ಅನ್ನೋ ಆತರ ಇದ್ರೆ ಅದಕ್ಕೊಂದು ಸರಳ ಮಂತ್ರ ಇದೆ. ಏನ್ ಗೊತ್ತಾ? ಆ ಕೆಲಸನ ಅತ್ಯಂತ ನಿಧಾನವಾಗಿ, ಶ್ರದ್ಧೆಯಿಂದ, ತಾಳ್ಮೆಯಿಂದ ಮಾಡೋದು. ಯಾವುದೇ ಕೆಲಸನ ಅವಸರದಿಂದ ಮಾಡಕ್ಕೋದ್ರೆ ಕೆಲಸ ಕೆಡುತ್ತೆ. ಹಾಗಾಗಿ ತಾಳ್ಮೆ ಅನ್ನೋ ಮಂತ್ರನ ಮರಿಬಾರ್ದು. ಎಲ್ರಿಗೂ ಒಳ್ಳೇದಾಗ್ಲಿ.